ಇವತ್ತೇನಾದ್ರೂ ವಿದ್ಯಕ್ಕ ಇಲ್ದೆ ಹೋಗಿದ್ರೆ ನಾನು ಇಟೋತ್ಗೆ ಹೆಣ ಆಗಿರ್ತಿದ್ದೆ. ನನ್ನಿಂದ ನಿಮ್ಗೇನಾದ್ರು ಅವಮಾನ ಆಗಿದ್ರೆ ನನ್ನ ಕ್ಷಮಿಸ್ಬಿಡಿ ಗೌಡ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಇಲ್ಲ ದೊಡ್ಡಪ್ಪ, ಯಾವುದೇ ಕಾರಣಕ್ಕೂ ನಾನು ಈ ಆರೋಪನ ಒಪ್ಕೊಳ್ಳಲ್ಲ ನಾನು.
ಅಗ್ನಿಯಿಂದ ತಪ್ಪಿಸ್ಕೊಂಡ್ಬಿಟ್ರೆ ಬಿಸ್ಲು ತಾನೇ ಏನ್ ಮಾಡತ್ತು? ಮೊದ್ಲು ತಾಳಿ ಕಟ್ಟಿಸ್ಬಿಡಣ, ಆಮ್ಯಾಕೆ ಏನ್ ಬಂದ್ರು ನೋಡ್ಕೊಳ್ಳೋಣ.
ಅವ್ವ, ಆದ್ರೆ ಮುಹೂರ್ತಕ್ಕಿನ್ನ ಟೈಮ್.
ಅಯ್ಯೋ, ಮುಹೂರ್ತ ಕಾಯ್ಕೊಂಡ್ ಕುತ್ಕೊಂಡ್ರೆ ಆಮೇಲೆ ಮದ್ವೆ ನಡೆಯಕ್ಕಿಲ್ಲ. ಬಾ ನೀನು.
ಅಣ್ಣ, ಹೊಸ ಬಿರ್ನೆ ಹೋಗೋಣ.
ಪುರೋಹಿತ್ರೆ, ಈ ಶಾಸ್ತ್ರ ಎಲ್ಲಾನು ಆಮ್ಯಾಕ್ ಮಾಡ್ಕೊಳ್ಳಿ. ಮೊದ್ಲು ಗಂಡು ಹೆಣ್ಣನ್ನ ಕರ್ಸಿ ತಾಳಿ ಕಟ್ಸ್ಬಿಡಿ.
ಒಂದ್ 15 ನಿಮಿಷ ಅಮ್ಮ, ಪೂಜೆ ಮುಗಿದ್ಬಿಡುತ್ತೆ.
ತಾಳಿ ಕಟ್ಟದ್ಮೇಲೆ ಮಾಡಿದ್ರೆ ಶಾಸ್ತ್ರ ಬೇಡ ಅಂದದ್ದೆ. ನೋಡಿ, ಏನು ಯಾಕೆ ಅಂತ ಪ್ರಶ್ನೆ ಮಾಡ್ದೆ ನಾನು ಹೇಳ್ದಷ್ಟ್ ಮಾಡಿ, ಇದನ್ನೆಲ್ಲ ಆಮ್ಯಾಕ್ ಮಾಡಿ. ಮೊದ್ಲು ಗಂಡು ಹೆಣ್ಣಿಗೆ ತಾಳಿ ಕಟ್ಸಿ.
ಸರಿನಮ್ಮ.
ಗೋವಿಂದ, ಈಶ್ವರ್ ಏನೋ ಟೆನ್ಷನ್ ಮಾಡ್ಕೊಂಡು ಐನೂರ ಹತ್ರ ಮಾತಾಡ್ತಾವಳೆ, ಅದೇನಂತ ನೋಡ್ಲಾ?
ಅಣ್ಣ, ಅವಳಿಗೆ ಈ ಮದ್ವೆ ಮುಗಿಯೋ ತನಕ ಟೆನ್ಷನ್ ಇದ್ದಿದ್ದೆ ಬಿಡು.
ಮದ್ವೆ ಗಂಟು ಕರ್ಕೊಂಬನ್ನಿ.
ಕೊಟ್ಲೆ ಹೋಗ್ಲಾ, ಸುಭಾಸನ್ ಕರ್ಕೊಂಬ.
ಸರಿ ಮಾವಯ್ಯ.
ಓಂ ಶ್ರೀ ಗುರುಭ್ಯೋ ನಮಃ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿ ದಾಸಿ ಭೂತ ಸಮಸ್ತ ದೇವ ವನಿತಾ.
ಅಣ್ಣ, ಹೊಸಿ ಬಿರ್ಬಿರಿನೇ ಹೋಗಿ ಅಣ್ಣ.
ಪುರೋಹಿತ್ರೆ, ಒಸಿ ಬೇಗ.
ಹಾ, ಹೆಣ್ಮಗು ಕರ್ಕೊಂಬನ್ನಿ.
ಹಾ ಹಾ ಸಾಹೇಬ್ರೆ, ಬಂದೆ ಬಂದೆ. ಹಾ ಗೋವಿಂದ, MLA ಸಾಹೇಬ್ರು ಬಂದ್ಬಿಟ್ರಂತೆ. ನಡಿ ನಡಿ.
ಸರಿ ಅಣ್ಣ.
ಬೀಗ್ರೆ.
ಓಂ ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಗೌರೇರ್ಮಿಮಾಯ ಸಲಿಲಾರಿ ತಕ್ಷತೆ ಏಕಪದೇ ದ್ವಿಪದೇ ಸಾ ಚತುಷ್ಪದೇ.
ಬಾಬಾ, ನಿಮ್ ಯಾಕೆ ಬನ್ನಿ, ತಾಳಿ ನಿಮ್ ಕೈಯಿಂದ ತಾನೇ ಹೋಗ್ಬೇಕು, ಬನ್ನಿ.
ಇರವ ಈಶ್ವರೇ, ಭದ್ರರು ಬಂದ್ಬಿಡ್ಲಿ.
ಬಾಬಾ, ಒಳ್ಳೆ ಟೈಮ್ ಅಂತೆ, ಮುಹೂರ್ತ ಮೀರೋಯ್ತದಂತೆ ಪುರೋಹಿತ್ರು ಹೇಳ್ತಾವ್ರೆ. ತಾಳಿ ಕಟ್ಟಿಸ್ಬಿಡೋಣ ಬನ್ನಿ, ಆಮ್ಯಾಕ್ ಒಂದ್ ಬಂದ್ಮ್ಯಾಕ್ ಶಾಸ್ತ್ರ ಮಾಡ್ಸಿದ್ರಾಯ್ತು.
ಗೋವಿಂದ ಬರ್ಲಾ? ಯಾವ್ರೆ ಹೊಸ ಬದುಕಿಗೆ ಕಾಲಿಡ್ತಾ ಇರೋ ಹೊಸ ಜೋಡಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡು. ನೀನ್ ಇಲ್ಲಿ ಯಾರಿಗೂ ಹೆದರ್ಕೋಬೇಕಾಗಿಲ್ಲ, ಸತ್ಯನ ಧೈರ್ಯವಾಗಿ ಹೇಳವ.
ಹೌದು, ಭದ್ರಣ್ಣ ಹೇಳ್ತಿರೋದು ಎಲ್ಲ ಸತ್ಯ ಗೌಡ್ರೆ. ಇವತ್ತೇನಾದ್ರೂ ವಿದ್ಯಕ್ಕ ಇಲ್ದೆ ಹೋಗಿದ್ರೆ ನಾನು ಇಟೋತ್ಗೆ ಹೆಣ ಆಗಿರ್ತಿದ್ದೆ. ನನ್ನಿಂದ ನಿಮ್ಗೇನಾದ್ರು ಅವಮಾನ ಆಗಿದ್ರೆ ನನ್ನ ಕ್ಷಮಿಸ್ಬಿಡಿ ಗೌಡ್ರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಇಲ್ಲ ದೊಡಪ್ಪ, ಯಾವ್ದೇ ಕಾರಣಕ್ಕೂ ನಾನು ಈ ಆರೋಪನ ಒಪ್ಕೊಳ್ಳಲ್ಲ. ನಾನು ಈ ಅಕ್ಕೆ ಇವ್ರ ಜೊತೆಗೆಲ್ಲ ಸೇರ್ಕೊಂಡು ಏನೋ ಮಸ್ಲತ್ ಮಾಡವಳೆ. ಇನ್ನು ನಮ್ಮಣ್ಣ ಎಂಡ್ರ ಮಾತು ಕೇಳ್ಕೊಂಡು ನನ್ ಮೇಲೆ ತಿರುಗಿ ಬಿದ್ದವನೆ.
ಒಂದು ಹೆಣ್ಣು ಮಗಿಗೆ ಮೋಸ ಮಾಡಿದಲ್ದೆ ಅಂತ ನನ್ನ ಮಗ ಸೊಸೆ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ಯಾ? ನೀನೀಗ ಸತ್ಯ ಹೇಳ್ದೆ ಹೋದ್ರೆ ನೀನು ನಿಲ್ಲಕ್ಕೆ ಒಂದ್ ಜನ್ಮ ಬಿಡ್ತೀನಿ.
ದೊಡಪ್ಪ ದೊಡಪ್ಪ, ಎಲ್ಲ ಸತಿ ಹೇಳ್ಬಿಡ್ತೀನಿ, ಬಿಟ್ಬಿಡು ದೊಡಪ್ಪ.
ಮಗಳ
ಅವಳು ಹೇಳ್ತಿರೋದೆಲ್ಲ ದಿಟ.
ಅಯ್ಯೋ ಮನೆ ಹಾಳು ನನ್ನ ಮಗನೇ, ಇಂಥ ಇಂಥ ಮನೆ ಹಾಳು ಕೆಲಸ ಮಾಡೋದಕ್ಕೆ ನಾಚಿಕೆ ಆಗ್ಲಿಲ್ವ ನಿನ್ಗೆ? ಏ ಈಶ್ವರಿ, ಈ ನನ್ನ ಮಗ ಹಾಳಾಗೋದಕ್ಕೆ ನೀನೇ ಕಾರಣ. ನಾನು ಬಡ್ಕೊಂಡೆ, ಈ ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಹೇಳು ಬುದ್ಧಿ ಹೇಳು ಅಂತ. ನನ್ನ ಮಾತು ಎಲ್ಲಿ ಕೇಳಿದೆ? ತಲೆ ಮೇಲೆ ಇಟ್ಕೊಂಡು ಮೆರೆಸ್ದೆ. ಇವಾಗ ನೋಡು ಎಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾನೆ ಅಂತ.
ಚಿಕ್ಕಪ್ಪ, ಈಗ ಹೊಡೆಯೋದ್ರಿಂದ ಏನು ಪ್ರಯೋಜನ ಇಲ್ಲ ಬಿಡು.
ಇಲ್ಲ ಕಣ್ ಭದ್ರ, ನಾನ್ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಈ ನನ್ನ ಮಗನ ತುಂಡ್ ತುಂಡ ಕತ್ರಸಾಕ್ಬಿಡ್ತೀನಿ. ಈ ನನ್ನ ಮಗ ಒಲೆಗ್ ಸೌದೆನೂ ಅಲ್ಲ, ತೀರಿಗ್ ಮರನೂ ಅಲ್ಲ, ಪುಳ್ಳೆ ಕಡ್ಡಿ, ಪುಳ್ಳೆ ಕಡ್ಡಿ ನನ್ ಮಗ. ಇಂಥ ಪುಳ್ಳೆ ಕಡ್ಡಿ ಇರಬಾರ್ದು, ಸುಟ್ಟಾಕ್ಬಿಡ್ಬೇಕು.
ಗೋವಿಂದ, ಆಗೋಗೋದು ಆಗೋಗದೆ, ಮುಂದೆ ಏನ್ ಮಾಡಮ ಅಂತ ಯೋಚನೆ ಮಾಡಮ್ಮ, ಸುಮ್ಕಿರು.
ಇಲ್ಲ ಅಣ್ಣ, ಇವನು ಸುಮ್ಮನೆ ಬಿಡ್ಬ.
ದಾಮೋದರ, ನಮ್ಗೆ ಗೊತ್ತಿಲ್ದೇನೆಯ ಇಟ್ಟೆಲ್ಲ ಆಗೋಗದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ.
ಅಯ್ಯೋ ಪಾಪದವನೇ, ಇಂಥ ಕೆಲ್ಸ ಮಾಡಕ ನಿಂಗ್ ಹೆಂಗಾರ ಮನಸ್ ಬಂತೋ? ನಮ್ಮ ಹಟ್ಟಿ ಮರ್ವಾದೆ ಕಳೆದ್ಬಿಟ್ಟಿಯಲ್ಲೋ.
ಏಯ್, ಪಿರುತಿ ಮಾಡಿದ್ಮೇಲೆ ನಾನ್ ಪಿರುತಿ ಮಾಡಿದೀನಿ ದೊಡಪ್ಪ, ಅವಳನ್ನೇ ಮದುವೆ ಆಗೋದು ಅಂತ ಹೇಳ್ತಿದ್ರೆ ನಾನ್ ಬೇಡ ಅಂತಿದ್ದೆಲ್ಲ, ಬೇಡ ಅಂತಿದ್ದೆಲ್ಲ.
ಅಲ್ಲ ಕಣ ಶಿವರಾಮ, ಅವಳಿಗೂ ನಮ್ಗೂವೆ.
ಅವ್ವ, ಪಿರುತಿಗೆ ಆಸ್ತಿ ಅಂತಸ್ತು ಯಾವುದು ಅಡ್ಡ ಬರಬಾರ್ದು. ಬಡವ ಆಗ್ಲಿ ಶ್ರೀಮಂತ ಆಗ್ಲಿ, ನ್ಯಾಯ ಅನ್ನೋದು ಎಲ್ಲಾರ್ಗೂ ಒಂದೇ ರೀತಿಯೇ ಇರ್ಬೇಕು.
ಇವನು ಮಾಡಿರೋ ತಪ್ಪನ ಇವನೇ ಸರಿ ಮಾಡ್ಬೇಕು. ಚಂಪನ್ ಅನ್ಯಾಯ ಆಗ್ಬಾರ್ದು ಅಂದ್ರೆ ಇವನು ಈಗ್ಲೇ ಇದೇ ಮಂಟಪದಾಗ ಮದುವೆ ಆಗ್ಬೇಕು.